ಟೈಗರ್ ಕಾ ಹುಕುಂ. ಟೈಗರ್ ಕಾ ಹುಕುಂ.
ಅಲಕ್ಕ ಮುಲ್ತ ಲೆಕ್ಕದ ಬೋರ್ಡ್ ಮೂಜಿ ಕಾಸ್ತ ಮುಜ್ಜು ಮುತ್ತುಂಟು ಎತ್ತು ಬಣ್ಣೆ ಅಲಕ್ಕ ಲೆಕ್ಕ ಲೆಕ್ಕ ಬಾ ಓಪನ್. Get ready for the entertainment.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತವಾದಂತೆ ಬಂದೆ ನೀನು. ಆ, ಆ, ಆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಇದು ನಿಮ್ಮ ಹೆಂಡತಿ ನಿಮ್ಮ ಜೀವನದಲ್ಲಿ ಹೇಗೆ ಬಂದದ್ದು?
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ ಮಂಡೆ ಎಲ್ಲ ಅಡ್ಸೋದು ಅರ್ಥ ಆಯ್ತಾ? ಆಯ್ತು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು. ಇದಲ್ಲ, ಈ ದಾರಿಯಲ್ಲಿ ಹೋಗುದಿಲ್ಲ, ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ ಬನ್ನಿ. ಕಲ್ಪನಾ.
ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ ಕಲ್ಪನಾ. ಏ ಎಲ್ಲಮ್ಮ ದೇವಿಯ ಮುಂದೆ ಎಡೆ ಹಾಕುತ್ತಾಳೆ ಕಲ್ಪನಾ. ಗಡ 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 ನಡುಕ ಮುಂದೆ ಗುಡುಗು ಆಗುತ್ತಾಳೆ, ಸಿಡಿ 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 ಸಿಡಿಲಿನಂತೆ ಬಡಿದುಕೊಳ್ಳುತ್ತಾಳೆ. ಬಂದಳು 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 ಬಂದಳಲೋ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ.